ನಮಸ್ಕಾರ ಸ್ನೇಹಿತರೆ, ಹೊಸ ವರ್ಷಕ್ಕೆ ಕಾಲಿಟ್ಟಿರುವ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಅಂದರೆ ಕೇವಲ ಕ್ಯಾಲೆಂಡರ್ ಬದಲಾವಣೆ ಅಲ್ಲ, ನಮ್ಮ ಜೀವನ ಬದಲಾಯಿಸಿಕೊಳ್ಳುವ ಒಂದು ಅದ್ಭುತ ಅವಕಾಶ. ಬಹಳ ಜನ ಕೇಳ್ತಾರೆ, ಹೊಸ ವರ್ಷದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ನಮ್ಮ ಜೀವನದಲ್ಲಿ ದರಿದ್ರ ಹೋಗಬೇಕು ಅಂದರೆ ಏನು ಮಾಡಬೇಕು? ಇವತ್ತಿನ ಈ ಮಾತಿನಲ್ಲಿ ನಾನು ಜೀವನದಲ್ಲಿ ಸುಖ, ಶಾಂತಿ, ಹಣ, ಆರೋಗ್ಯ ಬರಬೇಕು ಅಂದರೆ ಮಾಡಬೇಕಾದ ಕೆಲಸಗಳು ಮತ್ತು ನಮ್ಮ ಜೀವನಕ್ಕೆ ದರಿದ್ರ, ನಷ್ಟ, ದುಃಖ ತರುವ ಕೆಲಸಗಳು ಯಾವ್ಯಾವು ಅನ್ನೋದನ್ನು ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ. ಹೊಸ ವರ್ಷದಲ್ಲಿ ತಪ್ಪದೆ ಮಾಡಬೇಕಾದ ಕೆಲಸಗಳು. ದಿನವನ್ನು ದೇವರ ನೆನಪಿನಿಂದ ಆರಂಭಿಸಿ. ಬೆಳಿಗ್ಗೆ ತಕ್ಷಣ ಮೊಬೈಲ್ ಹಿಡಿಯುವುದು ಬಿಟ್ಟು ಮೊದಲು ದೇವರನ್ನು ನೆನೆಸಿ. ನನ್ನಿಂದ ಇದು ಯಾರಿಗೂ ಕೆಡಕು ಆಗಬಾರ್ದು ಅಂತ ಮನಸ್ಸಿನಲ್ಲಿ ಹೇಳಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ ಕೊಡುತ್ತೆ, ಮನೆಗೆ ಸುಖ ತರುತ್ತೆ. ಸ್ವಚ್ಛತೆ ದರಿದ್ರ ಓಡಿಸೋ ಮೊದಲ ಮಂತ್ರ. ಮನೆ ಸ್ವಚ್ಛವಾಗಿದ್ದರೆ ಮಾತ್ರ ದೇವತೆ ವಾಸ ಮಾಡ್ತಾರೆ. ಮನೆ ಅಸ್ವಚ್ಛತೆ, ಬೇಡವಾದ ವಸ್ತುಗಳು, ಮುರಿದ ಸಾಮಾನು ಇವುಗಳನ್ನು ಇಟ್ಟುಕೊಂಡ್ರೆ ದರಿದ್ರ ಬಿಡಲ್ಲ. ಹೊಸ ವರ್ಷಕ್ಕೆ ಹಳೆಯ ಬಳಕೆ ಇಲ್ಲದ ವಸ್ತುಗಳನ್ನು ದಾನ ಮಾಡಿ. ಹಣಕ್ಕೆ ಗೌರವ ಕೊಡಿ. ಹಣವನ್ನು ಕಾಲಿಂದ ತುಳಿಯಬೇಡಿ, ನೋಟುಗಳನ್ನು ಮಡಚಿ ಎಸೆಯಬೇಡಿ. ಹಣ ಬಂದಾಗ ಕೃತಜ್ಞತೆ ಇರಲಿ. ಹಣಕ್ಕೆ ಗೌರವ ಕೊಟ್ಟ ಮನೆಗೆ ಹಣ ಉಳಿಯುತ್ತದೆ. ಪರಿಶ್ರಮ ಮತ್ತು ಶಿಸ್ತು. ಹೊಸ ವರ್ಷದಲ್ಲಿ ಒಂದು ಗುರಿ ಇಟ್ಕೊಳ್ಳಿ. ಈ ವರ್ಷ ನಾನು ಆಲಸ್ಯ ಬಿಡ್ತೀನಿ, ನನ್ನ ಕೆಲಸಕ್ಕೆ ನಾನು ಪ್ರಾಮಾಣಿಕನಾಗಿರ್ತೀನಿ. ಪರಿಶ್ರಮ ಮಾಡಿದವನ ಕೈ ಹಿಡಿಯುವುದರಲ್ಲಿ ದೇವರಿಗೆ ತಡ ಆಗುವುದಿಲ್ಲ. ದಾನ ಮತ್ತು ಸಹಾಯ. ಹೊಸ ವರ್ಷದಲ್ಲಿ ಬಡವರಿಗೆ, ಹಸಿದವರಿಗೆ, ಅವಶ್ಯಕತೆ ಇರುವವರಿಗೆ ಸಾಧ್ಯವಾದಷ್ಟು ನಿಮ್ಮ ಕೈಯಲ್ಲಿ ಆಗುವಷ್ಟು ಸಹಾಯ ಮಾಡಿ. ದಾನ ಮಾಡಿದ ಕೈ ಯಾವತ್ತೂ ಖಾಲಿ ಆಗಲ್ಲ. ಹೊಸ ವರ್ಷದಲ್ಲಿ ಖಂಡಿತವಾಗಿಯೂ ಮಾಡಬಾರದ ಕೆಲಸಗಳು. ಅಸೂಯೆ ಮತ್ತು ದ್ವೇಷ. ಇತರರ ಬೆಳವಣಿಗೆ ನೋಡಿ ಹೊಟ್ಟೆ ಕಿಚ್ಚು ಮಾಡಿಕೊಂಡ್ರೆ ನಮ್ಮ ಜೀವನ ಅಲ್ಲೇ ನಿಂತು ಹೋಗುತ್ತೆ. ಸುಳ್ಳು ಮತ್ತು ಮೋಸ. ಸುಳ್ಳಿಂದ ಬಂದ ಹಣ ಸುಖ ಕೊಡುವುದಿಲ್ಲ. ಮೋಸ ಮಾಡಿದರೆ ಒಂದು ದಿನ ಅದೇ ನಮಗೆ ಮರಳಿ ಬರುತ್ತದೆ. ಅತಿಯಾದ ಖರ್ಚು. ಹೊಸ ವರ್ಷ ಅಂದರೆ ಅನಗತ್ಯ ಖರ್ಚು, ಸಾಲ ಮಾಡಿ ಸಂಭ್ರಮ, ಇವು ದರಿದ್ರಕ್ಕೆ ದಾರಿ. ಅವಶ್ಯಕತೆ ಮತ್ತು ಆಸೆ ಎರಡರ ಮಧ್ಯ ವ್ಯತ್ಯಾಸ ತಿಳಿದುಕೊಳ್ಳಿ. ಕೆಟ್ಟ ಮಾತು, ಕೆಟ್ಟ ಚಿಂತನೆ, ನನ್ನಿಂದ ಆಗಲ್ಲ, ನನ್ನ ಜೀವನ ಹೀಗೆ, ಈ ಮಾತುಗಳು ದರಿದ್ರಕ್ಕೆ ಆಹ್ವಾನ ಮಾಡಿಕೊಟ್ಟಂತೆ. ಮಾತು ಬದಲಾದರೆ ಭವಿಷ್ಯ ಬದಲಾಗುತ್ತದೆ. ಹಿರಿಯರನ್ನು ಅವಮಾನಿಸಬೇಡಿ. ಹಿರಿಯರ ಆಶೀರ್ವಾದ ಇಲ್ಲದ ಮನೆಗೆ ಸುಖ ಶಾಂತಿ ನಿಲ್ಲುವುದಿಲ್ಲ. ದರಿದ್ರ ಹೋಗಬೇಕು ಅಂದರೆ ಮುಖ್ಯವಾಗಿ ನೆನಪಿರಲಿ, ಶ್ರಮ, ಶಿಸ್ತು, ಶುದ್ಧ ಮನಸ್ಸು, ಸರಿಯಾದ ಮಾರ್ಗ, ದೇವರ ನಂಬಿಕೆ, ಈ ಐದು ಇದ್ದರೆ ದರಿದ್ರ ನಿಮ್ಮ ಮನೆ ಹತ್ತಿರವೂ ಬರುವುದಿಲ್ಲ.
ದೇವರ ಹೆಸರಿನಿಂದ ವರ್ಷ ಆರಂಭಿಸಿ. ಹೊಸ ವರ್ಷದ ಮೊದಲ ದಿನ ಬೆಳಗ್ಗೆ ಕಣ್ಣು ತೆರೆಯುವಾಗಲೇ ದೇವರ ಹೆಸರನ್ನು ನೆನಪಿಸಿಕೊಳ್ಳಿ. ನನ್ನ ಜೀವನ ಸರಿದಾರಿಗೆ ಹೋಗಲಿ ಅಂತ ಪ್ರಾರ್ಥಿಸಿ. ಇದು ಮನಸ್ಸಿಗೆ ಶಾಂತಿ ಕೊಡುತ್ತೆ. ವರ್ಷ ತುಂಬ ಪಾಸಿಟಿವ್ ಇರುತ್ತೆ. ಮನೆ ಸ್ವಚ್ಛತೆ ಮತ್ತು ಮನಸ್ಸಿನ ಸ್ವಚ್ಛತೆ. ಹೊಸ ವರ್ಷಕ್ಕೆ ಮನೆ ಸ್ವಚ್ಛತೆ ಮಾಡ್ತೀವಿ, ಆದರೆ ಅದಕ್ಕಿಂತ ಮುಖ್ಯ ಮನಸ್ಸಿನ ಕಸ ತೊಳೆದು ಹಾಕುವುದು. ಹಳೆಯ ದ್ವೇಷ, ಅಸೂಯೆ, ಬೇಡದ ಚಿಂತೆ ಇವೆಲ್ಲ ಬಿಡಿ. ಹಿರಿಯರಿಗೆ ನಮಸ್ಕಾರ, ಆಶೀರ್ವಾದ. ಹೊಸ ವರ್ಷದ ಮೊದಲ ದಿನ ತಂದೆ, ತಾಯಿ, ಅಜ್ಜ, ಅಜ್ಜಿ, ಗುರುಗಳು ಇವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳಿ. ಹಿರಿಯರ ಆಶೀರ್ವಾದ ಇದ್ದರೆ ದರಿದ್ರ ಹತ್ತಿರಕ್ಕೂ ಬರುವುದಿಲ್ಲ. ದಾನ ಮತ್ತು ಸಹಾಯ. ಹೊಸ ವರ್ಷದಲ್ಲಿ ಒಬ್ಬರಿಗೆ ಆದರೂ ಆಹಾರ, ಬಟ್ಟೆ ಅಥವಾ ಸಹಾಯ ಮಾಡಿ. ದೇವರು ಸಾವಿರ ದಾರಿ ತೆಗೆಯುತ್ತಾನೆ. ನಿಮ್ಮ ಜೀವನದಲ್ಲಿ ಹಣದ ಅಡಚಣೆ ಕಡಿಮೆ ಆಗುತ್ತದೆ. ಹೊಸ ವರ್ಷದಲ್ಲಿ ಮಾಡಬಾರದ ಕೆಲಸಗಳು. ಮೊದಲ ದಿನ ಜಗಳ. ಹೊಸ ವರ್ಷದ ಮೊದಲ ದಿನ ಜಗಳ ಮಾಡಿದರೆ ಆ ಜಗಳ ವರ್ಷ ಪೂರ್ತಿ ಹಿಂಬಾಲಿಸುವುದು ಅಂತ ಹಿರಿಯರು ಹೇಳ್ತಾರೆ. ದುಡ್ಡು ವ್ಯರ್ಥ, ಪಾರ್ಟಿ, ಕುಡಿತ, ಅನವಶ್ಯಕತೆ ಖರ್ಚು ಇದು ಹೊಸ ವರ್ಷ ಶುಭಕರ ಅಲ್ಲ, ದರಿದ್ರಕ್ಕೆ ಆಹ್ವಾನ ಕೊಟ್ಟಂತೆ. ನೆಗೆಟಿವ್ ಮಾತು, ಈ ವರ್ಷವೂ ಏನೂ ಆಗಲ್ಲ, ನನ್ನ ಲೈಫ್ ಹಾಳು, ಇಂಥ ಮಾತುಗಳು ನೀವೇ ನಿಮ್ಮ ಜೀವನ ಹಾಳು ಮಾಡಿಕೊಳ್ಳುವುದು. ದರಿದ್ರ ಹೋಗಬೇಕು ಅಂದರೆ ಇವುಗಳನ್ನು ತಪ್ಪದೇ ಮಾಡಿ. ಬೆಳಗ್ಗೆ ಎದ್ದು ಜಗಳ, ಸೋಮಾರಿತನ, ದೇವರನ್ನೇ ಮರೆತು ಬದುಕುವುದು, ದುಡ್ಡಿಗೆ ಗೌರವ ಕೊಡದೆ ವ್ಯರ್ಥ ಮಾಡುವುದು ಇದು ದರಿದ್ರಕ್ಕೆ ಆಹ್ವಾನ. ಸುಳ್ಳು, ಮೋಸ ಇವುಗಳು. ಹೊಸ ವರ್ಷದಲ್ಲಿ ಯಾವ ದೇವರ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು? ಶ್ರೀ ಗಣೇಶ. ಹೊಸ ಕೆಲಸ, ಹೊಸ ವರ್ಷ, ಹೊಸ ಆರಂಭಕ್ಕೆ ಮೊದಲ ಗಣಪತಿ ಪೂಜೆ. ಗಣೇಶ ಪೂಜೆ ಮಾಡಿದರೆ ಅಡೆತಡೆ ದೂರ, ಕೆಲಸದಲ್ಲಿ ಯಶಸ್ಸು, ಮನಸ್ಸಿಗೆ ಧೈರ್ಯ. ಶ್ರೀ ಲಕ್ಷ್ಮೀ ದೇವಿ ಹಣ, ಐಶ್ವರ್ಯ, ಶಾಂತಿ ಬೇಕು ಅಂದರೆ ಲಕ್ಷ್ಮೀ ದೇವಿಯ ಪೂಜೆ ಅತ್ಯಂತ ಮುಖ್ಯ. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿದರೆ ಅಧಿಕ ಸಮಸ್ಯೆ ಕಡಿಮೆ, ಮನೆಯಲ್ಲಿ ನೆಮ್ಮದಿ. ಶ್ರೀ ವಿಷ್ಣು ಶ್ರೀನಿವಾಸ ಅಂದರೆ ಜೀವನ ಸರಿದಾರಿಗೆ ಹೋಗಬೇಕು ಅಂದರೆ ವಿಷ್ಣು ಅಥವಾ ವೆಂಕಟೇಶ್ವರ ಪೂಜೆ. ವಿಷ್ಣು ಪೂಜೆ ಮಾಡಿದರೆ ಜೀವನ ಸ್ಥಿರತೆ, ಭಾಗ್ಯವೃದ್ಧಿ, ದುರದೃಷ್ಟ ಕಡಿಮೆ. ನಿಮ್ಮ ಮನೆ ದೇವರು ಎಲ್ಲಕ್ಕಿಂತ ಮುಖ್ಯ. ನಿಮ್ಮ ಮನೆ ದೇವರು, ಮನೆ ದೇವರ ಆಶೀರ್ವಾದ ಇದ್ದರೆ ಬೇರೆ ಯಾವುದಕ್ಕೂ ಕೊರತೆ ಇರಲ್ಲ. ಕೊನೆ ಮಾತು ಸ್ನೇಹಿತರೆ, ಹೊಸ ವರ್ಷವನ್ನು ಕುಡಿತದಿಂದಲ್ಲ, ಪಾರ್ಟಿಯಿಂದಲ್ಲ, ಒಳ್ಳೆ ಆಲೋಚನೆ, ದೇವರ ಭಕ್ತಿ, ಒಳ್ಳೆ ಕೆಲಸಗಳಿಂದ ಆರಂಭಿಸಿದರೆ ಈ ವರ್ಷ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಈ ವರ್ಷ ನಿಮ್ಮ ಜೀವನಕ್ಕೆ ಶಾಂತಿ, ಆರೋಗ್ಯ, ಐಶ್ವರ್ಯ ತರಲಿ, ದರಿದ್ರ ದೂರ ಹೋಗಲಿ. ಈ ಮಾತುಗಳು ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನು ಇಂಥ ಉಪಯುಕ್ತ ವಿಷಯಗಳಿಗಾಗಿ.